ಸೃಷ್ಟಿಸಿ ಏನು ಬಡ ಜನರಿಗೆ, ಮುಗ್ಧರಿಗೆ ಅನ್ಯಾಯ ಮಾಡ್ತಾ ಇದ್ದಾರೆ. ಮತ್ತು ಇದಕ್ಕೆ ಪೂರಕವಾಗಿ ಏನು ನೋಂದಣಿ ಅಧಿಕಾರಿಗಳಿದ್ದಾರೆ, ಇಲ್ಲೇ ಸತತವಾಗಿ ಏಳೆಂಟು ಹತ್ತು ವರ್ಷದಿಂದ ಬಿಜಾಪುರದಾಗಿದ್ದು ಎಲ್ಲ ಲೂಟಿಕೋರರಿಗೆ ಸಹಕಾರ ಮಾಡಿ ಏನೇ ಅವರು ದಾಖಲೆಗಳು ತಂದರೂ ಕೂಡ ಸರಿಯಾಗಿ ಹೋದವ್ರಿಗೆ ದಾಖಲೆ ಇದ್ರು ಕೂಡ ನೋಂದಣಿ ಮಾಡಲಾರ್ದೇನೆ ಅವರು ನಕಲಿ ದಾಖಲಾತಿಗಳನ್ನು ಸೃಷ್ಟಿಸಿ ನಕಲಿ I D ಕಾರ್ಡ್ಗಳನ್ನ ತಯಾರು ಮಾಡಿ ನಮಗೆ ಒಬ್ರು ಇಪ್ಪತ್ತೆರಡು ಎಕರೆ ಜಮೀನ ರೆಡ್ಡಿ ಅನ್ನತಕ್ಕಂಥ ವ್ಯಕ್ತಿ ಇಪ್ಪತ್ತೆರಡು ಎಕರೆ ಜಮೀನ ನಕಲಿ ಮಾಡಿ ಮೂರು ಪ್ಲಾಟ್ ಇಲ್ಲಿ ಹಂಚನಾಳ ಹೌಸಿಂಗ್ ಬೋರ್ಡ್ ಪ್ಲಾಟ್ ನಿವೃತ್ತ ಡಿ ವೈ ಎಸ್ ಪಿ ಅವರ ಪ್ಲಾಟ್ಗಳನ್ನ ನಕಲಿ ಮಾಡಿ ತನ್ನು ಅಂತ ಹೇಳ್ಕಿಸಿಂದ ನಮ್ಮ ಸಹೋದರರಿಗೆ ಮಾರಿ ಕೋಟಿ ಒಂದು ಕೋಟಿ ನಲವತ್ತು ಲಕ್ಷ ರೂಪಾಯಿಗಳನ್ನು ಪಡೆದಿದ್ದ. ಅಂತ ವ್ಯಕ್ತಿಗೆ ಕಂಪ್ಲೇಂಟ್ ಕೊಟ್ಟು ಒಳಗೆ ಹಾಕಿ ಅವನು ಜೈಲಿಗೆ ಹಾಕಿದ್ರು ಕೂಡ ಸರ್ಕಾರ ಇನ್ನೂ ಅಂತ ಉಗ್ರವಾದಂತ ಕ್ರಮಗಳನ್ನ ಕೈಗೊಳ್ತಾ ಇಲ್ಲ. ಮತ್ತು ಇಲ್ಲೇ ರಿಂಗ್ ರೋಡಿಗೆ ನಾಲ್ಕು ಗುಂಡೆ ಜಾಗೆ ಜಾಗೆಯನ್ನ ಇದ್ದದನ್ನ ಬೇರೆ ಒಬ್ರು ಅತಿಕ್ರಮಣ ಮಾಡಿಕೊಂಡು ಜಾಗೆಯನ್ನು ಬೇರೆಯವರಿಗೆ ಪರಭಾರೆ ಮಾಡಲಿಕ್ಕೆ ಹೊರಟಂತ ಉದಾಹರಣೆಗಳು ನಮ್ಮ ಮುಂದೆವೆ. ಬಿಜಾಪುರ ಜಿಲ್ಲೆಯಲ್ಲಿ ಮೊನ್ನೆ ಇಂಡಿಯಾಗೆ ಬಂದಿದ್ದು ಪೇಪರ್ದಲ್ಲಿ ನೋಡಿರಿ. ಮತ್ತು ಬೇರೆ ಬೇರೆ ತಾಲೂಕಿನಲ್ಲಿ ಈ ಕೆಲವು ಜನ ಕಳ್ಕೊಂಡಾರ, ನಾವು ಎಲ್ಲಿ ಹೋಗ್ಬೇಕು ಅನ್ನೋದನ್ನ ಅವ್ರಿಗೆ ತಿಳಿತಾ ಇಲ್ಲ. ಏನ್ರಿ ಕೇಳಿದ್ರೆ ನಿಮ್ ಕಾಗದ ತೊಗೊಂಬರ್ರಿ ಅಂತಾರೆ. ಗುಂಟಾ ಜಾಗದಾಗ ಏನು ಖರೀದಿ ಕಾಗದ ತೊಗೊಂಡು ಹೋಗ್ತೀರಿ ನೀವು? ಗುಂಟಾ ಜಾಗದಾಗ ಒಂದು ಬಾಂಡ್ ತಯಾರು ಮಾಡಿರ್ತಾರೆ, ನೋಟ್ರಿ ಸಹಿ ಮಾಡಿರ್ತಾನೆ, ವಕೀಲರು ಸಹಿ ಮಾಡಿರ್ತಾರೆ, ಖಲಾಸ್ ಅದೇ ನಮ್ಮ ಕಾಗದ. ಅಲ್ಲಿ ಹೋಗಿ ಯಾವ ಕಟ್ಕೋತಾನ ಅವನೇ ಜಾಗ. ಹಿಂಗಾಗಿ ಭಯಂಕರ ಜಾಗಗಳ ಅತಿಕ್ರಮ. ಇವು ನೋಡ್ರಿ, ಇವತ್ತಿನ ಏನು ಹೋರಾಟದ ಟಿವಿ ಪೇಪರ್ ಮಾಧ್ಯಮದಲ್ಲಿ ಬಂತಪ್ಪ ಅಂದ್ರೆ ಪಟ್ಟಣ ಶೆಟ್ಟಿ ಸಾಹೇಬರಿಗೆ ಊಟ ಮಾಡಕ್ಕೆ ಟೈಮ್ ಸಿಗಂಗಿಲ್ಲ, ಅಷ್ಟು ಮಂದಿ ಬರ್ತಾರೆ ಅವ್ರ ಕಡೆ.
ನಂದು ಜಮೀನು ಹೋಗ್ಯದ್ರಿ, ನಂದು ಜಮೀನು ಹೋಗ್ಯದ, ನಂದು ಮಾರಾಟ ಮಾಡ್ಯಾರಿ, ನಂದು ಮಾರಾಟ ಮಾಡ್ಯಾರ. ಬಿಜಾಪುರದಾಗ ಬಹಳಷ್ಟು ಜನ ಅಂತವ್ರು ತಯಾರಾಗ್ಯಾರ. ಅದಕ್ಕೆ ನಮ್ಮ ಬಿಜಾಪುರದ ಏನು
ನಡೀತಕ್ಕಂಥ ಭೂ ಮಾಫಿಯಾ ವಿರುದ್ಧವಾಗಿ ಇವತ್ತು ಮಾಜಿ ಸಚಿವರಾದಂಥ ಅಪ್ಪಸಾಹೇಬ್ ಪಟ್ಟಣಶೆಟ್ಟಿ ಅವರ ನೇತೃತ್ವದಲ್ಲಿ ನಾವೆಲ್ಲರೂ ಆ ಭೂ ಮಾಫಿಯಾ ವಿರುದ್ಧವನ್ನು ಹೋರಾಟದಲ್ಲಿ ಪಾಲ್ಗೊಂಡಂಥ ಎಲ್ಲ ನನ್ನ ಆತ್ಮೀಯ ಸಹೋದರರೇ, ಸಾಕಷ್ಟು ಏಳು ಎಂಟು ವರ್ಷಗಳಿಂದ ನಡೀತಾ ಇರುವಂಥ ಈ ಭೂ ಮಾಫಿಯಾ ಒಂದು ಎರಡು ಮೂರು ಟೀಮ್ಗಳದಾವು. ಏನಪ್ಪಾ ಅಂತಂದ್ರೆ ಬಡವರು ಹಿಂದಕ್ಕೆ ಆಗಿನ ಸಮಯದಲ್ಲಿ ಐದು ಸಾವಿರ ಹತ್ತು ಸಾವಿರ ತಗೊಂಡಂಥ ಪ್ಲಾಟ್ಗಳಿರ್ಬೋದು, ಅಥವಾ ಈ ನಗರ ಪ್ರದೇಶಕ್ಕೆ ಹತ್ತಿರವಾದಂಥ ಜಮೀನುಗಳಿರ್ಬೋದು. ಅಂಥ ಜಮೀನುಗಳ ಬಗ್ಗೆ ಹಾಗೂ ಅವತ್ತು ತಗೊಂಡಂಥ ಸಾರ್ವಜನಿಕರ ಪ್ಲಾಟ್ಗಳನ್ನು ತಾವು ಮಹಾರಾಷ್ಟ್ರಕ್ಕೆ ದುಡಿದಕ್ಕೆ ಹೋದಂಥ ಜನರನ್ನು ನೋಡಿಕೊಂಡು ಈ ಭೂ ಮಾಫಿಯಾ ಜನರು ಅಂತ ಬಡ ತಾವು ಹೊಟ್ಟೆಪಾಡಿಗಾಗಿ ಬೇರೆ ರಾಜ್ಯಕ್ಕೆ ಹೋಗಿ ಒಂದು ಏನೋ ಅಲ್ಪ ಸ್ವಲ್ಪ ಹಣವನ್ನು ಕೂಡಿಟ್ಟು ಏನು ಈ ಪ್ಲಾಟ್ ಹಾಗೂ ಗುಂಟ ಪ್ಲಾಟ್ಗಳನ್ನು ಖರೀದಿ ಮಾಡಿಕೊಂಡು ತಮ್ಮ ಮುಮ್ಮ ಮುಂದಿನ ತಮ್ಮ ಮಕ್ಕಳ ಭವಿಷ್ಯಕ್ಕಾಗಿ ಏನಾದರೂ ಒಂದು ಮನೆ ಮಾಡಿಕೊಂಡು ಇರಬೇಕು ಅಂತ ಏನು ಕಷ್ಟಪಟ್ಟ ದುಡಿದಂಥ ಏನು ಸಾರ್ವಜನಿಕರ ಈ ಗುಂಟಾ ಪ್ಲಾಟ್ಗಳಿರ್ಬೋದು, ಭೂಮಿಗಳು ಇರ್ಬೋದು, ಏನು ಕಬಳಿಕೆ ಮಾಡದಂಥ ಏನು ಭೂ ಮಾಫಿಯಾದ ವಿರುದ್ಧ ನಮ್ಮ ಅಪ್ಪ ಸಾಹೇಬ್ ಪಟ್ಟಣಶೆಟ್ಟಿ ಅವರ ನೇತೃತ್ವದಲ್ಲಿ ಏನು ಈ ಒಂದು ಹೋರಾಟವನ್ನು ಹಮ್ಮಿಕೊಂಡರೆ ನಮಗೆ ಬಹಳ ಒಂದು ಸಂತೋಷದಾಯಕ ಅಂತ ನಾವು ಹೇಳ್ಬೋದು.
ಕೊಟ್ಟರೆ ಸಬ್ ರಿಜಿಸ್ಟರ್ ಹೋಗಿ ನಾವು ಲೆಟ್ರ್ ಕೊಟ್ಟೇವಿ, ಮುನ್ಸಿಪಾಲ್ಟಿ ಅವ್ರು ಲೆಟ್ರ್ ಕೊಟ್ಟರೆ. ಆದರೂ ಒಂದೇ ದಿನ ಎಟ್ ಎ ಟೈಮ್ ಹೇಳಾರ್ದೆ ಕೇಳಾರ್ದೆ ಏನು ಇದು ಮಾಹಿತಿ ಕೊಡಲಾರ್ದೆ ಇನ್ನೊಬ್ರಿಗೆ ಖರೀದಿ ಮಾಡಿಕೊಟ್ಟ. ಹೀಗಾಗಿ ನಮ್ಗೆ ಭೀತಿ, ಮಾನಸಿಕ ನೆಮ್ಮದಿ ಎಲ್ಲ ಹಾಳಾಯ್ತು.
ನಿಂತು ಕೊಡಾಕ ತಮ್ಮ ಗಮನಕ್ಕೆ ಬಂದಿರ್ಬೇಕು. ಬಿಜಾಪುರದಾಗ ಸುಮಾರು ಪ್ರಕರಣ ಆಮೇಲೆ ಈಗ ಹುಬ್ಳಿಯೊಳಗೆ ಪ್ರಕರಣ ಆಗಿದೆ, ಮಳಗೇಡೆ ಆಗಿದೆ, ಮೊದಲ ಕಡೆ ಆಗಿದೆ. ನಾನು ಏಳು ವರ್ಷಗಳಿಂದ ಹೋರಾಟ ಮಾಡಿದ್ದೀನಿ. ಇದು ಸರ್ ನಮ್ಗೆ ಏಳು ವರ್ಷಗಳಿಂದ ನಡೀತಾ ಇದೆ. ಏಳು ವರ್ಷಗಳಿಂದ ಸಬ್ ರಿಜಿಸ್ಟರ್ ಆಫೀಸ್ ನಕಲಿ ನಡೀತಾ. ಅವ್ರು ಕೇಳಿದ್ರೆ ಅವ್ರ ಫೋಟೋ ನೋಡಿ ಮಾಡ್ತೀವಿ. ಫೋಟೋಗಳು ಆಮೇಲೆ ಐಡೆಂಟಿ ಕಾರ್ಡ್ ಡೂಪ್ಲಿಕೇಟ್ ತಯಾರು ಮಾಡುವಂಥ ಕೇಂದ್ರಗಳು ಬಿಜಾಪುರದಲ್ಲಿ ಇದಾವೆ. ಅವು ಇಲ್ಲದೇ ಇದ್ರೆ ಕೆಲಸನೇ ಆಗಂಗಿಲ್ಲ ಇದು. ಈಗ ನಿನ್ನೆನೆ ಇವರು ನಮ್ಮ ಶೆಡ್ಜಿಯವ್ರು ಬರಲಿ, ಅವರು ವ್ಯಕ್ತಿಗಳನ್ನೇ ತಯಾರು ಮಾಡತ್ತಾರೆ ಸರ್. ಡೂಪ್ಲಿಕೇಟ್ ವ್ಯಕ್ತಿಗಳನ್ನ ತಯಾರು ಮಾಡಿ ಕೋರ್ಟ್ನಾಗ ಹೋಗಿ ನಿಂದಿರಿಸಿ ಇವರು ಇವ್ರ ಹೆಸರು ನೋಡಿ ಇವರೇ ತಿಳ್ಕೊಂಡು ಅವರು ನಾವು ಕೇಸ್ ವಾಪಸ್ ತೊಗೊಂಡಿವಿ, ನಮ್ದೇನು ತಕರಾರಿಲ್ಲ, ಕೇಸ್ ಇತ್ಯರ್ಥ ಮಾಡಿ ಅಂತ ಹೇಳಿ ಇವ್ರದ್ದಾಗ್ಯದ. ಆಗ್ಯದಲ್ರಿ, ಆಗ್ಯದ. ಆಮೇಲೆ ನಮ್ಮ ಜೆ ಇವರು ಸಾಯಿ ಪಾರ್ಕ್ದವರು ಪ್ಲಾಟ್ ಸರ್, ಹದಿನೆಂಟು ಪ್ಲಾಟ್ ಮನಿ ಕಟ್ಕೊಂಡಿದ್ದಾರೆ ಸರ್.
ಸಾಯಿ ಪಾರ್ಕ್.
ಈ ರೀತಿ ಸರ್ ಒಂದು ನೂರಾರು ಕೋಟಿ ರೂಪಾಯಿ ಆಗ್ಯದ ಸರ್. ಅದಕ್ಕೊಂದು ಮೊನ್ನೆ ನಾವು ಮಿನಿಸ್ಟ್ರು ಒಂದು ನೋಡಲ್ ಅಧಿಕಾರಿ ನೇಮಿಸ್ತೀನಿ, ಎನ್ಕ್ವೈರಿ ಮಾಡಕ್ಕೆ ಅಂತ ಹೇಳಿದಾರೆ. ನಮಗೂ ಮಾಹಿತಿ
ಆಮೇಲೆ ಪ್ರತಿ ತಾಲೂಕಲ್ಲಿ ತಹಸೀಲ್ದಾರನೇ ನೋಡಲ್ ಅಧಿಕಾರಿ ಮಾಡ್ತೀವಿ. ಮತ್ತೆ ಇಂಡಿ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ರಿಪೋರ್ಟ್ ಕಳಿಸಿದ್ದೀವಿ ಸಬ್ ರಿಜಿಸ್ಟ್ರಾರ್ ವಿರುದ್ಧ.
ಸರ್, ನಮ್ಮದೊಂದು ರಿಕ್ವೆಸ್ಟ್ ಅಂದ್ರೆ ಸರ್, ಸರ್ ಒಂದು ರಿಕ್ವೆಸ್ಟ್ ಅಂದ್ರೆ ಇವರು retired A W sir, water board ಮನೆ.
ಇಲ್ಲಿನೂ ಎನ್ಕ್ವೈರಿ ಮಾಡ್ತಾ ಇದೀವಿ ನಮ್ಮ ಬಿಜಾಪುರದಲ್ಲಿ.